ಎಲ್ಲೋ ನಾನು ಅಧ್ಯಕ್ಷ ಆಗಬೇಕು, ನಾನು ಅಧ್ಯಕ್ಷ ಆಗಬೇಕು, ಅರಿದು ಹಂಚೋಗಿದೆ ರೈತ ಸಂಘ. ಹಾಗಾಗಿ ಇದು ಏನು ಮೂಲ ನಂಜುಂಡಸ್ವಾಮಿ ಅವರು ಕಟ್ಟಿದ್ರು, ಆ ಮೂಲ ರೈತ ಸಂಘಟನೆಯಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಮೂಲ ರೈತ ಸಂಘದಲ್ಲಿ ಏನೋ ಅವರು 20 ವರ್ಷದ ಹಿಂದೆ ಏನೋ ಅವ್ರ ಸಹಾಯಕ್ಕೆ ಮೊದಲು ಏನೋ ಒಂದು ಪುಸ್ತಕ ಬರೆದಿದ್ರು, ಯಾಕೆ ಇದೆಲ್ಲ ಆಗ್ತದೆ, ಆ ಪುಸ್ತಕದ ಆಧಾರದ ಮೇಲೆ ನಾವು ಅಧ್ಯಕ್ಷೀಯ ಮಂಡಳಿನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಆ ದಿನ 16ನೇ ತಾರೀಕು ಏನು ನಾವು ಬೆಡ್ ಹಾಕಿ ಮಾಡಿದ್ವು ಅದೆಲ್ಲ ಇವಾಗ ನೋಡಿ ಎಲ್ಲ ಮೊಳಕೆ ಬಂದಿದೆ. ಹಾಗೆ ಆ ದಿನ ಆಗಿದಂಥ ಸೊಪ್ಪುಗಳೆಲ್ಲ ಮೊಳಕೆ ಬಂದು ಬಹಳ ಅದ್ಭುತವಾಗಿ ಬರ್ತಾ ಇದ್ದಾವೆ ನೋಡಿ. ಎಲ್ಲ ರೀತಿಯ ಸೊಪ್ಪುಗಳು ಇಲ್ಲೂ ಕೂಡ ಮೊಳಕೆ ಬಂದು ನೀವು ಕಾಣ್ತಿರ್ಬೋದು. ಆ ದಿನ ಒಟ್ಟು ಒಂದು 8 ಬೆಡ್ಡನ್ನು ಮಾಡಿದ್ದೆವು, ಎಲ್ಲ ಚೆನ್ನಾಗಿ ಮೊಳಕೆ ಬಂದು
6 ಬೆಡ್ಡು ಕಣ
ಈ ಥರ ಮಾಡಿದ್ದೀವಿ ನೋಡಿ, ನೋಡ್ಬೋದು ನೀವು. ಹೀಗೆ ವಾರಕ್ಕೊಮ್ಮೆ ಆರಾರು ಬೆಡ್ಡುಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದರೆ ನೆಕ್ಸ್ಟು ಒಂದು ತಿಂಗಳಲ್ಲಿ ನಮಗೆ ಇದರಿಂದ ಆದಾಯ ಶುರುವಾಗುತ್ತೆ. ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತಾಯಿದ್ವಿ. ಯಾವುದಪ್ಪ ಇದು ಬಿತ್ತ ಲೋಕೇಶ್?
ಮೆಂತೆ.
ಮೆಂತೆ ಬಿತ್ತೆ ಇದು ನೋಡ್ತಾ ಇರ್ಬೋದು ನೀವು, ಇದನ್ನು ಕೂಡ ಹಾಕಿದ್ದೀವಿ. ಇನ್ನೂ ಸಾಕಷ್ಟು ಬಿತ್ತೆಗಳನ್ನ ನೀವು ನೋಡ್ಬೋದು. ಇದು ಲೋಕೇಶ, ಇದ್ಯಾವ ಬಿತ್ತೆಗಳು? ಸಬ್ಸಿಗೆ ಬಿತ್ತೆ. ಮತ್ತು ಸಾಕಷ್ಟು ವೈವಿಧ್ಯ, ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ ಇವು ಯಾವುದು ಬಿತ್ತ ಅಂತ. ಇದು ಮೆಣಸಿ ನೋಡ್ತಾ ಇರ್ಬೋದು ನೀವು. ವಿಧ ವಿಧವಾದ ಒಂದು 15 ರೀತಿಯ ಸೊಪ್ಪುಗಳನ್ನು ನಾವು ಈ ಕೃಷಿಯಲ್ಲಿ ಅಳವಡಿಸ್ಕೊಂಡಿದ್ದೀವಿ.
ರಾಸಾಯನಿಕ ಮುಕ್ತ,
ರಾಸಾಯನಿಕ ಮುಕ್ತ ಕೃಷಿ, ಎಲ್ಲೆಡೆ ಆರೋಗ್ಯ, ಇದೇ ಕಾನ್ಸೆಪ್ಟಿಂದ ಮಾಡ್ತಿರುವಂಥದ್ದು. ಕಳ್ಳಿಪುರದ ಲೋಕೇಶ್ ಅವರು.
ಅದೇ ರೀತಿ ನಾವು ಭೀಮರೋಡ್ ಮಹೇಶ್ ಅವರು ಸಾವಯವ ಒಂದು ಕೃಷಿನ ಮಾಡಬೇಕು ಅಂತ ಬಯಸಿ ತುಂಬ ದಿನಗಳಿಂದ ನಮ್ಮ ಜನರಿಗೆ ಒಂದು ಆರೋಗ್ಯಕರವಾದ ಒಂದು ಆಹಾರ ಪದಾರ್ಥಗಳನ್ನ ಕೊಡಬೇಕು, ಸೊಪ್ಪುಗಳನ್ನ ಕೊಡಬೇಕು ಅಂತ ನಾವು ತೀರ್ಮಾನಿಸಿದ್ದು. ಆದ್ದರಿಂದ ಈ ನಾವು ಸಾವಯವ ಕೃಷಿನ ಹಮ್ಮಿಕೊಂಡಿದ್ದೇವೆ.
ಇವ್ರು ಪರಿಚಯ ಮಾಡ್ಕೊಂಡು, ಇವ್ರು ಗೊತ್ತಾಗಲಿಲ್ಲ.
ಅವರು ನಮ್ಮ ಕಳ್ಳಿಪುರದ ಶಿವಮಲೆಗೌಡರು ಅಂತ.
ಭಾಳ ನೋಡಿ ಹಿರಿಕರಾದರೂ ಕೂಡ ಎಷ್ಟು ಆಸಕ್ತಿಯಿಂದ ಮಾಡ್ತಿದ್ದಾರೆ
ಸಾವಯವ ಕೃಷಿಗೆ ಒಮ್ಮತ ಕೊಟ್ಟು ಬೆಂಬಲ ಕೊಟ್ಟು ನಾನು ಸಾವಯವ ಕೃಷಿನ ಮಾಡ್ತಾ ನನ್ನ ಮನೆಗೆ ನಾನು ಬೆಳೆದಂಥ ಇಲ್ಲಿ ಸಾವಯವ ಕೃಷಿಲಿ ಸೊಪ್ಪುಗಳನ್ನಾಗಲಿ ತರಕಾರಿಗಳನ್ನಾಗಲಿ ತೆಗೆದುಕೊಂಡು ಹೋಗಿ ನಾನು ಒಂದು ಆರೋಗ್ಯವನ್ನು ಕಾಪಾಡಬೇಕು ಅಂತ ಅವರು ಶ್ರಮಪಟ್ಟು ನಮ್ಮ ಈ ಕೃಷಿಗೆ ಭಾಗವಹಿಸಿದ್ದಾರೆ.
ಯುವಕರಿಗೆ ಸ್ಫೂರ್ತಿ ಇಂಥವರು. ಆತ್ಮೀಯ ನಮ್ಮ ರೈತ ಬಂಧುಗಳೇ, ಏನು ನಮ್ಮ ಸಹಜ ಕೃಷಿಯನ್ನು ನಾವು ಮಾಡ್ತಾಯಿದ್ದೀವಿ. ಒಂದೊಂದು ಟೀಮಾಗಿ ವಿಂಗಡಣೆ ಮಾಡಿ ನಾವು ವಾರಕ್ಕೊಮ್ಮೆ ಒಂದೊಂದು ಟೀಮಾಗಿ ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಪ್ರತಿಯೊಂದು ಬೀಜ ಬಿತ್ತನೆಯನ್ನು ಮಾಡಬೇಕಾಗಿ ಸಭೆ ನಡೆದಿದೆ. ಹಾಗಾಗಿ ಈ ದಿನ 23.1.2025ರಂದು ನಮ್ಮ ಒಟ್ಟು 4 ಜನಕ್ಕೆ ಕಳ್ಳಿಪುರ ಲೋಕಿ ಮತ್ತು ಭೀಮೂರು ರಾಜು, ಮಹೇಶ್ ಅವರು ಇಷ್ಟು ಜನಕ್ಕೆ ಈ ಡೇಟಲ್ಲಿ ಕೊಡಲಾಗಿತ್ತು. ಹಾಗಾಗಿ ನಾವು ಈ ದಿನ ಹಳ್ಳದ ಮಾದಳಿಗೆ ಭೇಟಿ ನೀಡಿ ನೋಡಿ, ಗೊಬ್ಬರ ಈ ಥರ ಬೆಡ್ಗೆಲ್ಲ ಹಾಕಿ ಮತ್ತು ಗೀಟನ್ನು ಎಳೆದು ಬಿತ್ತನೆ ಬೀಜಗಳನ್ನ ಹಾಕಿ ಸಮಸಟ್ಟಾಗಿ ಮಾಡಿ ಏನು ಇದೆಲ್ಲ ಮುಗಿದ ಮೇಲೆ ನೀರು ಹಾಯಿಸ್ಬೇಕಾಗಿದೆ. ಆ ಕೆಲಸವನ್ನು ಕೂಡ ಮಾಡ್ತೀವಿ. ಆ ದಿನ 16ನೇ ತಾರೀಕು.
ರೈತ ಬಂಧುಗಳೇ, ಸಾಮೂಹಿಕ ನಾಯಕತ್ವ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎಲ್ಲ ಸಂಘದ ಮತ್ತು ಸಹಜ ಕೃಷಿ ಮಾಡಲು ನಿಶ್ಚಯಿಸ ಆಗಲೇ ಮಾಡಿದ್ದು. ಪುಣೆ 16ನೇ ತಾರೀಕಿನಂದು 6 ಬೆಡ್ ಮಾಡಿ ಅದಕ್ಕೆ ನಾವು ಮಾಡಿರುವಂತಹ ಜೀವಾಮೃತ ಗೊಬ್ಬರಗಳನ್ನು ಕೊಟ್ಟು ಡೈಕೋಡರ್ಮ, ಮೋನೋಪೊಟಾಸು ಎಲ್ಲ ಮಿಶ್ರಣ ಮಾಡಿರುವಂಥ ಗೊಬ್ಬರವನ್ನು ಕೊಟ್ಟು ಬೀಜಗಳನ್ನ ಒಂದು ವಾರ ಮುಂಚೆ ಮಾಡಿದ್ದೀವಿ ನೋಡಿ ರೈತ ಬಾಂಧವರೇ. ಅದೇ ತದನಂತರ 8 ದಿನಗಳ ನಂತರ ಪುನಃ ಇನ್ನು 6 ಬೆಡ್ಗಳನ್ನು ಅದೇ ರೀತಿ ಮಾಡಿ ನಾವು ಕೊಟ್ಟಿಗೆ ಗೊಬ್ಬರಗಳನ್ನು ಈ ಬೆಡ್ಗೆ ಮಾಡಿ ಬಿತ್ತನೆ ನಾವು ಮಾಡ್ತಿದ್ದೀವಿ. ಈ ದಿನ ನಮಗೆ ಕಳ್ಳಿಪುರ ಲೋಕಿ, ಕಳ್ಳಿಪುರದ ಶಿವಮಲೇಗೌಡರು ಹಾಗೂ ಭೀಮರೋಡ್ ಮಹೇಶ್ ಹಾಗೂ ಭೀಮರೋಡ್ ರಾಜು ಅವರು ನಮಗೆ 6 ಬೆಡ್ಗಳನ್ನ ನೇಮಕ ಮಾಡಿ ಸಂಘದಿಂದ ಈ 6 ಬೆಡ್ಗಳಲ್ಲಿ ನಾವು ಬೆಡ್ ಮಾಡಿ ತದನಂತರ ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕಿ ಆಮೇಲೆ ಒಂದು ಬೀಜಗಳನ್ನು, ಬಿತ್ತನೆ ಬೀಜಗಳನ್ನು ನಾಟಿ ಮಾಡ್ತೀವಿ. ಎಲ್ಲ ರೈತ ಬಾಂಧವರು ಸಹಜ ಕೃಷಿ ಈಗ ಇವತ್ತು ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದೇನೆ. ಈ ವಿಡಿಯೋದಲ್ಲಿ ನಾವು ಅಂದರೆ ಸಾಮೂಹಿಕ ನಾಯಕತ್ವ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒಂದು ಸಹಜ ಕೃಷಿ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಎಲ್ಲ ಒಪ್ಪಿಗೆ ಮಾಡಿದ್ದು. ಅದೇ ರೀತಿ ನಾವು ಒಂದು ರೋಗಮುಕ್ತ ಬೆಳೆಗಳನ್ನ ಕೊಡಬೇಕು ಅಂತ ತೀರ್ಮಾನಿಸಿದ್ದು. ಅದೇ ರೀತಿ ನಮ್ಮ ಹಳ್ಳದ ಮಾದೇಹಳ್ಳಿಯಲ್ಲಿ ನಾವು ಒಂದು ಸಹ ನೈಸರ್ಗಿಕ ಕೃಷಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಒಂದು 16ನೇ ತಾರೀಕು ಒಂದು 6 ಬೆಡ್ಡು ನೋಡ್ತಿದ್ದೀರಾ, 6 ಬೆಡ್ ಮಾಡಿ ಬೀಜ ಬಿತ್ತನ ಎಲ್ಲ ಮಾಡಿದ್ದೀವಿ. ಪುನಃ 8 ದಿನಗಳ ನಂತರ ಪುನಃ ಇನ್ನು 6 ಬೆಡ್ಡು ಈ ರೀತಿ 3 3 ಅಡಿಗೆ ಒಂದೊಂದು ಬೆಡ್ಗಳನ್ನ ಮಾಡಿಕೊಂಡು ಆ ಬೆಡ್ಗಳಿಗೆ ನಾವು ಮಾಡಿರುವಂತಹ ಸಾವಯವ ಗೊಬ್ಬರ ಅಂದರೆ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಅದಕ್ಕೆ ಜೀವಾಮೃತಗಳನ್ನು ಮಿಕ್ಸ್ ಮಾಡಿದ್ದೀವಿ. ಗೊಬ್ಬರಗಳನ್ನು ಇಟ್ಟು ಅದನ್ನು ಸಮತಟ್ಟು ಮಾಡಿ ನಂತರ ಒಂದೊಂದು ಅಡಿಗೆ ಗೆರೆಗಳನ್ನ ಎಳೆದು
ನೋಡ್ತಿರ್ಬೋದು, ಬಿತ್ತಿ ಯಾವ ಥರ ಹಾಕ್ತಿದ್ದಾರೆ. ಯಾವುದು ಇದು ಬಿತ್ತೆ?
ಮೂಲಂಗಿ.
ಮೂಲಂಗಿ ಬಿತ್ತೆಯನ್ನು ನಾಟಿ ಮಾಡ್ತಾ ಇದ್ದೀವಿ. ಈ ರೀತಿ ಮಾಡಿ ಬೆಡ್ಡನ್ನು ಹದ ಮಾಡಿ ನಾವು ಈ ರೀತಿ ಒಂದು ಚಿತ್ರ ನೋಡ್ತಾ ಇರ್ಬೋದು ನೀವು. ಬೆಡ್ಡೆಲ್ಲ ರೆಡಿ ಮಾಡಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಇದು ನೋಡ್ತಾ ಇರ್ಬೋದು, ರೈನ್ ಟ್ಯೂಬ್ ಅಂತ ಹೇಳ್ಬಿಟ್ಟು ಮಳೆ ನೀರು ಥರ ಚೆಲ್ಲುತ್ತೆ ಇದು ಟ್ಯೂಬು. ಈ ರೀತಿ ವೆರಿಫಿಕೇಷನ್ ಮಾಡಿ ನಾವು ಈ ರೀತಿ ವ್ಯವಸ್ಥೆ ಮಾಡಿದ್ದೀವಿ.